ಈ ಜಗತ್ತನ್ನು ಸೃಷ್ಟಿ ಮಾಡಿದ ಭಗವಂತ ನಾನಾ ಕೌತುಕಗಳನ್ನು ಅಡಗಿಸಿಟ್ಟಿದ್ದಾನೆ. ಅವುಗಳು ಯಾವುದಕ್ಕೂ ನಿಲುಕದ, ಯಾರಿಗೂ ಅರ್ಥವಾಗದ ಸಾವಿರಾರು ಪ್ರಶ್ನೆಗಳನ್ನು ಹುಟ್ಟು ಹಾಕುತ್ತವೆ. ಇವತ್ತು ನಾವು ಅಂಥದ್ದೇ ಮತ್ತೊಂದು ಮೈ ನವಿರೇಳಿಸೋ ಸ್ಟೋರಿ ಜೊತೆ ಬಂದಿದ್ದೀವಿ. ಅಲ್ಲಿ ಓಡಾಡುತ್ತವೆ ನಿರ್ಜೀವ ಕಲ್ಲುಗಳು, ಬೆಳೆದು ಸೃಷ್ಟಿಯಾಗುತ್ತವೆ ಬಂಡೆಗಳು. ನಿಮ್ಮೆಲ್ರಿಗೂ ಗೊತ್ತೇ ಇದೆ, ಕಲ್ಲುಗಳು ಬಂಡೆಗಳು ಜಡ ವಸ್ತುಗಳು. ಅಂದರೆ ಅವು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಜರುಗೋದಿಲ್ಲ. ಇದನ್ನು ಸಣ್ಣ ಮಕ್ಕಳು ಕೂಡ ಹೇಳ್ತಾರೆ. ಆದರೆ ಈ ಕಲ್ಲುಗಳು ಸಹ ಚಲಿಸ್ತವೆ ಅಂದರೆ ನೀವು ನಂಬ್ತೀರಾ? ಇಲ್ಲ, ಚಾನ್ಸೇ ಇಲ್ಲ ಅಂತೀರಾ. ಸರಿ, ಹಾಗಾದರೆ ನೀವೇನೋ ಆ ರೀತಿ ಹೇಳ್ಬೋದು, ಆದರೆ ನಿರ್ಜೀವ ಕಲ್ಲುಗಳು ಓಡಾಡ್ತವೆ, ಜೊತೆಗೆ ಬೆಳೆಯುತ್ತವೆ ಅನ್ನೋ ಸ್ಟೋರಿಯೊಂದನ್ನು ನಾವು ನಿಮಗೆ ತೋರಿಸ್ತೇವೆ. ವಿವರಿಸಲಾಗದ ಸಿದ್ಧಾಂತಗಳ ಬಗ್ಗೆ ತಿಳಿದುಕೊಳ್ಳುವಾಗ ಪ್ರಕೃತಿ ನಮಗೆ ತುಂಬ ಆಶ್ಚರ್ಯಕರವಾಗಿದೆ ಅಂತ ಅನಿಸುತ್ತೆ. ಒಂದು ಕಡೆ ಬಿದ್ದಿರೋ ಕಲ್ಲು ತನ್ನಿಂದ ತಾನೇ ಚಲಿಸುತ್ತೆ ಅಂದರೆ ಅದು ಕಲ್ಪನೆಯಾಗಿರಬೇಕಷ್ಟೇ. ಆದರೆ ಇಲ್ಲಿರುವ ಕಲ್ಲುಗಳು ಆಶ್ಚರ್ಯ ಅನ್ನುವಂತೆ ಚಲಿಸುತ್ತವೆ. ಹೀಗೆ ಒಂದೆಡೆ ತಾನು ಇಟ್ಟ ಕಡೆ ಇರಬೇಕಾದ ಕಲ್ಲುಗಳು ಚಲಿಸ್ತಾ ಇರೋದು ರೊಮೇನಿಯಾದಲ್ಲಿ. ದಕ್ಷಿಣ ರೊಮೇನಿಯಾದ ಕೊಸ್ತೆಸ್ತಿ ಅನ್ನೋ ಒಂದು ಹಳ್ಳಿ ಇದೆ. ಅಲ್ಲೇ ನೋಡಿ ಚಮತ್ಕಾರಿ ಕಲ್ಲುಗಳು ಓಡಾಡೋದು. ಇಲ್ಲಿನ ಜನರು ಇದನ್ನು ಟ್ರೋವೆಂಟ್ಸ್ ಅಂತ ಕರೀತಾರೆ. ಈ ಕಲ್ಲುಗಳು ಚಲಿಸುತ್ತವೆ, ಬೆಳೆಯುತ್ತವೆ ಮತ್ತು ಹೊಸ ಚಿಕ್ಕ ಚಿಕ್ಕ ಕಲ್ಲುಗಳನ್ನು ಸೃಷ್ಟಿಸುತ್ತವೆ. ಇದು ಬಲು ಅಪರೂಪದ ಕಲ್ಲುಗಳು ಹೌದು. ಟ್ರೋವೆಂಟ್ಗಳು ಮರಳುಗಲ್ಲಿನಿಂದ ಸುತ್ತುವರಿದ ಗಟ್ಟಿಯಾದ ಕಲ್ಲುಗಳು. ಅತ್ಯಂತ ಚಿಕ್ಕ ಗಾತ್ರದಿಂದ ಹಿಡಿದು ಸಾಕಷ್ಟು ಟನ್ಗಳಷ್ಟು ತೂಕದ ಕಲ್ಲುಗಳಾಗಿ ಇವು ಬದಲಾಗುತ್ತವೆ. ಭಾರೀ ಮಳೆ ಬಂದಾಗ ಅಥವಾ ಈ ಕಲ್ಲುಗಳು ನೀರಿನ ಸಂಪರ್ಕಕ್ಕೆ ಬಂದಾಗ ಇವುಗಳಲ್ಲಿ ಬದಲಾವಣೆ ಕಾಣಿಸಿಕೊಳ್ಳುತ್ತೆ. ಮಳೆಗಾಲದಲ್ಲಿ ಈ ಕಲ್ಲು ಅಣಬೆಯ ರೀತಿ ಬೆಳೆಯುತ್ತೆ. ಅದು ಎಷ್ಟು ಅಂದರೆ ಕೆಲ ಮಿಲಿಮೀಟರ್ನಿಂದ ಹತ್ತು ಮೀಟರ್ ತನಕ ಈ ಕಲ್ಲುಗಳು ದೊಡ್ಡದಾಗುತ್ತವೆ. ಅಷ್ಟು ಮಾತ್ರವಲ್ಲ, ಸಣ್ಣ ಕಲ್ಲುಗಳು ಅಷ್ಟೇ ಬೇಗ ಬೆಳೆಯುತ್ತವೆ. ಹೀಗೆ ಸಣ್ಣದಾಗಿ ಚಿಗುರಿದ ಈ ಕಲ್ಲುಗಳು ಬೆಳೆದು ದೊಡ್ಡದಾಗ್ತಿದ್ದಂತೆಯೇ ಬೆಳೆದ ಕಲ್ಲಿನಿಂದ ಪ್ರತ್ಯೇಕವಾಗಿ ಬೇರ್ಪಡುತ್ತವೆ. ಬಳಿಕ ಈ ಕಲ್ಲುಗಳಿಂದ ಹೊಸ ಕಲ್ಲುಗಳು ಸೃಷ್ಟಿಯಾಗುತ್ತದೆ. ಇಂಥ ಗುಣದಿಂದಲೇ ಈ ಕಲ್ಲುಗಳನ್ನು ಜೀವ ಇರೋ ಕಲ್ಲುಗಳು ಅಂತ ಕರೆಯಲಾಗುತ್ತೆ. ಪ್ರತಿ ಮಳೆಗಾಲದಲ್ಲಿ ಈ ಕಲ್ಲುಗಳಲ್ಲಿ ಬದಲಾವಣೆ ಮತ್ತು ಬೆಳವಣಿಗೆ ಕಾಣಿಸುತ್ತೆ ಅನ್ನೋದು ಸ್ಥಳೀಯರ ಮಾತು. ಈ ಟ್ರೋವೆಂಟ್ಗಳ ಬೆಳವಣಿಗೆಗೆ ಕ್ಯಾಲ್ಶಿಯಂ ಕಾರ್ಬೋನೇಟ್ ಹೇರಳವಾಗಿರುವ ಯಾವುದೇ ದ್ರವವಸ್ತು ಅಗತ್ಯ ಅಂತ ತಜ್ಞರು ಹೇಳ್ತಾರೆ. ಇದೇ ಕಾರಣದಿಂದ ಭಾರೀ ಮಳೆಯ ಬಳಿಕ ಟ್ರೋವೆಂಟ್ಸ್ ಮಳೆ ನೀರಿನಲ್ಲಿದ್ದಂಥ ಖನಿಜ ಲವಣಾಂಶಗಳನ್ನು ಹೀರಿಕೊಳ್ಳುತ್ತೆ.
ಈ ಖನಿಜಾಂಶಗಳು ಈಗಾಗಲೇ ಕಲ್ಲಿನಲ್ಲಿ ಅಡಕವಾಗಿರುವ ಇತರ ರಾಸಾಯನಿಕಗಳ ಸಂಪರ್ಕಕ್ಕೆ ಬರ್ತಿದ್ದಂತೆ ಕೆಲ ಬದಲಾವಣೆಗಳು ಆರಂಭವಾಗುತ್ತವೆ. ಈ ಪ್ರಕ್ರಿಯೆ ಕಲ್ಲಿನ ಬೆಳವಣಿಗೆ ಹಾಗೂ ಹೊಸ ಕಲ್ಲಿನ ಸೃಷ್ಟಿಗೆ ಕಾರಣವಾಗುತ್ತೆ ಅಂತಲೂ ಅಂದಾಜಿಸಲಾಗುತ್ತೆ. ಕಲ್ಲುಗಳು ಚಲಿಸಲು ಕಾರಣವಾದರೂ ಏನು? ಈ ಬಗ್ಗೆ ವಿಜ್ಞಾನಿಗಳು ಹೇಳೋದೇನು ಗೊತ್ತಾ? ಕಲ್ಲುಗಳ ಈ ಚಲನೆಗೆ ತಾಪಮಾನದಲ್ಲಾಗುವ ಏರಿಳಿತವೇ ಕಾರಣ ಅಂತ ವಿಜ್ಞಾನಿಗಳು ಹೇಳ್ತಾರೆ. ಭೂಮಿ ಬಿಸಿಯಾದಾಗ ಅಥವಾ ತಣ್ಣಗಾದಾಗ ಇವುಗಳಲ್ಲಿ ಚಲನೆ ಕಾಣುತ್ತೆ ಅಂತ ಹೇಳಲಾಗುತ್ತೆ. ಆದರೂ ಎಲ್ಲೋ ಒಂದು ಕಡೆಯಲ್ಲಿ ವಿಜ್ಞಾನಿಗಳು ಸೇರಿದಂತೆ ಎಲ್ಲರನ್ನ ಈ ಕಲ್ಲುಗಳು ಚಕಿತಗೊಳಿಸುತ್ತವೆ. ಇದರ ಹಿಂದಿದೆಯಾ ಏಲಿಯನ್ಸ್ ಕೈವಾಡ? ಕಲ್ಲುಗಳ ಚಲನೆಗೆ ದೈವಿ ಶಕ್ತಿ ಕಾರಣವಾ? ಮತ್ತೊಂದೆಡೆ ಇದಕ್ಕೆ ಕಾರಣ ಹುಡುಕ್ತಾ ಹೋದರೆ ಹಲವಾರು ಸಿಗುತ್ತೆ. ಅದರಲ್ಲಿ ಮುಖ್ಯವಾದದ್ದು ಅಂದರೆ ಲಕ್ಷಾಂತರ ವರ್ಷಗಳ ಹಿಂದೆ ಇಲ್ಲಿ ಸಂಭವಿಸಿದ ಭೂಕಂಪದಿಂದ ಈ ಕಲ್ಲುಗಳು ಸೃಷ್ಟಿಯಾದವು ಅಂತ ಹೇಳಲಾಗುತ್ತೆ. ತನ್ನ ಚಲಿಸುವ ಮತ್ತು ಹೊಸ ಸೃಷ್ಟಿಯ ಕಾರಣದಿಂದ ಇಲ್ಲಿನ ಜನ ಈ ಕಲ್ಲುಗಳಿಗೆ ಜೀವ ಇದೆ ಅಂತ ನಂಬಿದ್ದಾರೆ. ಜೊತೆಗೆ ಈ ಕಲ್ಲುಗಳ ಜೀವಂತಿಕೆ ಮತ್ತು ಚಲನೆಯ ಹಿಂದೆ ಏಲಿಯನ್ಸ್ ಕಥೆಯು ತೆರೆದುಕೊಳ್ಳುತ್ತೆ. ಭೂಗತ ಜಗತ್ತಿನಲ್ಲಿರೋ ಏಲಿಯನ್ಸ್ಗಳು ತಮ್ಮ ಅದ್ವಿತೀಯ ಹಾಗೂ ಅಗೋಚರ ಶಕ್ತಿಯಿಂದ ಕಲ್ಲುಗಳನ್ನು ಚಲಿಸುವಂತೆ ಮಾಡ್ತಿವೆ, ಬೆಳೆಸುತ್ತವೆ ಅಂತಲೂ ಹೇಳಲಾಗುತ್ತೆ. ಮತ್ತೊಂದು ಕಡೆ ಇದರ ಹಿಂದೆ ದೈವಿ ಶಕ್ತಿ ಇದೆ ಎಂಬುದನ್ನು ಇಲ್ಲಿನ ಜನರು ನಂಬ್ತಾರೆ. ಇನ್ನು ರೊಮೇನಿಯಾದ ಒಂದಷ್ಟು ಮಂದಿ ತಮ್ಮ ಉದ್ಯಾನವನದಲ್ಲೂ ಈ ಚಲಿಸುವ ಕಲ್ಲುಗಳನ್ನು ಇಡ್ತಾರೆ. ಈ ಅಪರೂಪದ ಗುಣಗಳನ್ನು ಹೊಂದಿರೋ ಕಾರಣದಿಂದಲೇ ಈ ಕಲ್ಲುಗಳ ರಕ್ಷಣೆಗೂ ಕ್ರಮ ಕೈಗೊಳ್ಳಲಾಗಿದೆ. ಈ ಅಪೂರ್ವ ಕಲ್ಲುಗಳ ಸುರಕ್ಷತೆ ದೃಷ್ಟಿಯಿಂದ ಎರಡು ಸಾವಿರದ ನಾಲ್ಕರಲ್ಲಿ ಟ್ರೊವೆನ್ಸ್ ಮ್ಯೂಸಿಯಂ ಅನ್ನೋ ನೈಸರ್ಗಿಕ ರಕ್ಷಿತಾ ಪ್ರದೇಶವನ್ನು ಕೂಡ ನಿರ್ಮಾಣ ಮಾಡಲಾಗಿದೆ. ಈ ಜಾಗ ಒಂದು ಅದ್ಭುತ ಪ್ರವಾಸಿ ತಾಣವಾಗಿಯೂ ಮಾರ್ಪಟ್ಟಿದೆ. ಈ ವಿಶಿಷ್ಟ ಕಲ್ಲುಗಳನ್ನು ನೋಡಲು ದೂರ ದೂರದಿಂದ ಜನರು ಇಲ್ಲಿಗೆ ಬರ್ತಾರೆ. ಇದೇ ಕಾರಣಕ್ಕೆ ಈ ಜಾಗವನ್ನು ಸಂರಕ್ಷಿತ ಪ್ರದೇಶವನ್ನಾಗಿ ಘೋಷಿಸಲಾಗಿದೆ. ನಮ್ಮ ಪ್ರಕೃತಿಯಲ್ಲಿ ಇಂಥ ಅದೆಷ್ಟೋ ರಹಸ್ಯಗಳಿವೆ. ಇದರಲ್ಲಿ ಈ ನಿಗೂಢ ಚಲಿಸೋ ಕಲ್ಲಿನ ಪ್ರದೇಶವು ಒಂದು.